ಓಂ ಶಾಂತಿ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತನಾಗಿರುವ ಒಂದು ಹೊಳೆಯುತ್ತಿರುವ ನಕ್ಷತ್ರವಾಗಿದ್ದೇನೆ. ಈ ಕರ್ಮೇಂದ್ರಿಯಗಳನ್ನು ನಡೆಸುವ ಚೈತನ್ಯ ಶಕ್ತಿ. ನಾನು ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನನ್ನ ಬಾಬಾ ನನಗೆ ಈ ಶ್ರೇಷ್ಠ ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ನಾನು ಪ್ರೀತಿಯಿಂದ ಬಾಬ್ ದಾದಾರವರನ್ನ ನೆನಪು ಮಾಡುತ್ತೇನೆ. ತಂದೆಯ ಬಳಿ ವತನದಲ್ಲಿ ತಲುಪುತ್ತೇನೆ. ಬಾಬ್ ದಾದಾರವರು ನಾನು ವಾರಿಸ್ ರಾಜ ಮಗುವನ್ನು, ಸ್ವರಾಜ್ಯ ಅಧಿಕಾರಿ ಮಗುವನ್ನು ಆಹ್ವಾನ ಮಾಡುತ್ತಿದ್ದಾರೆ. ಬಾಬನ ಜೊತೆ ನನ್ನ ಬುದ್ಧಿಯ ಲೈನ್ ಸದಾ ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ. ಬಾಬಾರವರು ನನ್ನನ್ನು ತನ್ನ ಯೋಗ್ಯ ವಾರಿಸನ್ನಾಗಿ ಮಾಡಿಕೊಂಡಿದ್ದಾರೆ. ನನ್ನನ್ನು ಸ್ವರಾಜ್ಯ ಅಧಿಕಾರಿಯನ್ನಾಗಿ ಮಾಡಿದ್ದಾರೆ. ನನಗೆ ಲೈಟಿನ ಕಿರೀಟವನ್ನು ಇಟ್ಟಿದ್ದಾರೆ.
ಲೈಟಿನ ಕಿರೀಟದಿಂದ ಬಿಳಿಯ ಪ್ರಕಾಶ ನನ್ನಲ್ಲಿ ಪ್ರವೇಶಿಸುತ್ತಿದೆ. ಈ ಲೈಟಿನ ಕಿರಣಗಳು ನನ್ನ ನಾಲ್ಕೂ ಕಡೆ ಹರಡುತ್ತಾ ಇದೆ. ಸರ್ವ ಶಕ್ತಿಗಳು ನನ್ನ ಸುತ್ತಲೂ ಉಪಸ್ಥಿತವಾಗಿದೆ. ಯಾವ ಸಮಯ ಯಾವ ಶಕ್ತಿ ಬೇಕು ಅದನ್ನು ಕಾರ್ಯದಲ್ಲಿ ತರಲು ಸರ್ವ ಶಕ್ತಿಗಳು ನನ್ನ ಸುತ್ತಲೂ ಉಪಸ್ಥಿತವಾಗಿದೆ. ಈ ಸರ್ವ ಶಕ್ತಿಗಳ ಎದುರುಗಡೆ ಯಾವುದೂ ಕೂಡ ಸಮಸ್ಯೆ ನಿಲ್ಲಲು ಸಾಧ್ಯವಿಲ್ಲ. ನಾನು ಸಮಸ್ಯಾ ಮುಕ್ತ, ಶ್ರಮ ಮುಕ್ತ ಆತ್ಮನಾಗಿದ್ದೇನೆ. ನಾನು ಬ್ರಹ್ಮ ತಂದೆ ಸಮಾನ ಆಗುವ ಆತ್ಮನಾಗಿದ್ದೇನೆ. ವ್ಯರ್ಥ ಹಾಗೂ ನೆಗೆಟಿವ್ ಸಂಕಲ್ಪಗಳಿಂದ ಯಾಕೆ, ಏನು, ಹೇಗೆ ಎಂಬ ಭಾವನೆಗಳಿಂದ ನಾನು ಮುಕ್ತನಾಗಿದ್ದೇನೆ. ನನ್ನ ಮನಸ್ಸು ಸದಾ ಸ್ವಚ್ಛವಾಗಿದೆ. ಎಲ್ಲರ ಪ್ರತಿ ನನಗೆ ಸದಾ ಶುಭ ಭಾವನೆ ಹಾಗೂ ಶುಭ ಕಾಮನೆ ಇದೆ. ಅಪಕಾರಿಗಳ ಮೇಲೆಯೂ ಉಪಕಾರವನ್ನ ಮಾಡುತ್ತೇನೆ. ತಂದೆ ಸಮಾನ ಮಹಾಪುಣ್ಯ ಪ್ರಾಪ್ತ ಮಾಡಿಕೊಳ್ಳುವ ಆತ್ಮನಾಗಿದ್ದೇನೆ. ಬಹಳ ಕಾಲದ ಅಭ್ಯಾಸ ಮಾಡುವ ಆತ್ಮನಾಗಿದ್ದೇನೆ. ಸಮಯಕ್ಕಿಂತ ಮೊದಲೇ ಸಂಪೂರ್ಣ ಆಗುವ ಆತ್ಮನಾಗಿದ್ದೇನೆ. ನಾನು ಬಾಬನ ಸಮಾನ ಡಬಲ್ ಲೈಟ್ ಫರಿಸ್ತಾ ಆಗಿದ್ದೇನೆ.
ನನ್ನ ನ್ಯಾಚುರಲ್ ಸ್ವಭಾವವೇ ಫರಿಸ್ತಾ ಸ್ವರೂಪವಾಗಿದೆ. ಅಮೃತ ವೇಳೆ ಎದ್ದೊಳುತ್ತಿದ್ದಂತೆಯೇ ನನಗೆ ನನ್ನ ಫರಿಸ್ತಾ ರೂಪ ನೆನಪಿರುತ್ತದೆ. ಶ್ರೀಮತದಂತೆ ನಾನು ಕೆಳಗೆ ಈ ಸಾಕಾರ ವತನದಲ್ಲಿ ಬರುತ್ತಿದ್ದೇನೆ, ಎಲ್ಲರಿಗೂ ಸಂದೇಶವನ್ನು ನೀಡಲು, ಶ್ರೇಷ್ಠ ಕರ್ಮ ಮಾಡಲು. ಕಾರ್ಯ ಪೂರ್ತಿ ಆಯಿತು ಮತ್ತು ನಾನು ನನ್ನ ಶಾಂತಿಯ ಸ್ಥಿತಿಯಲ್ಲಿ, ಫರಿಸ್ತಾ ಸ್ಥಿತಿಯಲ್ಲಿ ಸ್ಥಿತನಾಗುತ್ತಿದ್ದೇನೆ. ನಾನು ಪುನಃ ನನ್ನ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತನಾಗುತ್ತಿದ್ದೇನೆ. ಒಂದು ಸೆಕೆಂಡಲ್ಲಿ ಫರಿಸ್ತಾ ಡಬಲ್ ಲೈಟ್ ಆಗುತ್ತಿದ್ದೇನೆ. ನನ್ನ ನಡತೆ ಹಾಗೂ ಚೆಹರೆಯಿಂದ ತಂದೆಯನ್ನ ಪ್ರತ್ಯಕ್ಷ ಮಾಡುವ ಫರಿಸ್ತೆಯಾಗಿದ್ದೇನೆ. ವಿಶೇಷ ಆತ್ಮನಾಗಿದ್ದೇನೆ. ಬಾಬಾರವರ ಸಾಥಿಯಾಗಿದ್ದೇನೆ.